Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ಟಾಯ್ಲೆಟ್ ರೂಮ್ ತುಂಬಾ ಗಲೀಜಿದೆ ಅಂದರೆ ಅದನ್ನು ಯಾವ ರೀತಿ ನೀವು ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು, ಅದ್ರ ಜೊತೆಗೆ ಕೆಲವೊಂದು ಟಿಪ್ಸ್ನ ತೋರಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ದಿರಾ ನೋಡಿ. ನೋಡಿ ಫ್ರೆಂಡ್ಸ್, ನಾನು ಮೊದಲನೇದಾಗಿ ಒಂದು ಟಿಪ್ಸ್ನ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಪ್ರತಿಯೊಬ್ಬರ ಮನೆಯಲ್ಲಿ ಈ ಥರ ಉದ್ದ ದಿಮ್ ಕವರ್ ಇರುತ್ತೆ. ಆ ದಿಮ್ ಕವರ್ನ ನಾನು ಉಲ್ಟಾ ಮಡ್ಚ್ಕೊಂಡಿದ್ದೀನಿ, ಉಲ್ಟಾ ತೆಗ್ದಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಉಲ್ಟಾ ತೆಗ್ದ್ಬಿಟ್ಟು ಇದನ್ನು ನೋಡಿ ಈ ಥರ ಉಲ್ಟಾ ಅಂದರೆ ನೇರವಾಗಿ ತೆಗ್ದಿಲ್ಲ, ನಾನು ಒಳಗಡೆಯಿಂದ ತೆಗ್ದು ತಗೊಂಡು ಉಲ್ಟಾ ಮಾಡಿದ್ದೀನಿ. ನೋಡಿ, ಈ ಥರ ಚಿಕ್ಕ ದಿಮ್ಗೆ ಆ ದೊಡ್ಡ ದಿಮ್ ಕವರ್ನ ಯಾವ ರೀತಿ ಹಾಕೋದಂತ ತೋರಿಸ್ಕೊಡ್ತೀನಿ. ನೋಡಿ, ಆ ದಿಮ್ ಮೇಲೆ ನಾನು ಇಟ್ಟೆ. ನೋಡಿ, ಮೇಲೆಯಿಂದ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿದ್ದಾದಮೇಲೆ ಮತ್ತೆ ನೋಡಿ ಒಳಗಡೆಯಿಂದ ನಾವು ಇದನ್ನು ಸೇರಿಸ್ಕೊಬೇಕಾಗತ್ತೆ. ಒಳಗಡೆ ನಾವು ದಿಂಬು ಹಾಕೋದಕ್ಕೆ ಜಾಗ ಇರುತ್ತಲ್ವ, ಅಲ್ಲಿ ಒಳಗಡೆಯಿಂದ ದಿಂಬು ಸಮೇತ ಒಳಗಡೆ ಹಿಂಗೆ ಸೇರಿಸ್ಕೊಂಬಿಡಿ. ನಾನು ಯಾವ ರೀತಿ ಸೇರಿಸ್ಕೊತಾ ಇದೀನೋ ಅದೇ ಥರ ನೀವು ಸೇರಿಸ್ಕೊಳ್ಳಿ. ಮತ್ತು ಒಳಗಡೆ ಕೈ ಇಟ್ಬಿಟ್ಟು ಪೂರ್ತಿ ದಿಮ್ಮನ್ನ ನೀವು ಒಳಗಡೆ ಈ ಥರ ಹಾಕ್ಬಿಟ್ರೆ ಸಾಕು. ನೀವು ದೊಡ್ಡ ದಿಮ್ ಕವರ್ ಇದ್ರೂ ಚಿಕ್ಕ ದಿಮ್ಗೆ ಹಾಕ್ಬೋದು, ತುಂಬಾ ನೀಟಾಗಿ ಅದರದ್ದೇ ಇದ್ದಂಗೆ ಇರುತ್ತೆ. ಒಂದು ಸಲ ಇದನ್ನು ಟ್ರೈ ಮಾಡಿ ನೋಡಿ. ನೋಡಿ, ಇನ್ನೂ ಒಂದು ಸಲ ಅದು ಯಾವ ರೀತಿ ಹಾಕ್ಬೇಕಂತ ಮತ್ತೊಮ್ಮೆ ತೋರಿಸ್ಕೊಡ್ತಾ ಇದೀನಿ. ನೋಡಿ, ಅದೇ ದಿಮ್ಮನ್ನ ನೋಡಿ ನಾನು ಮೇಲೆ ಇಟ್ಟಿದ್ದೀನಲ್ಲ, ಇದೇ ಥರ ಇಟ್ಬಿಟ್ಟು ಸೇಮ್ ಕೆಳಗಡೆಯಿಂದ ಈ ಥರ ಫೋಲ್ಡ್ ಮಾಡಿ ಮತ್ತು ಒಳಗಡೆ ನಾವು ದಿಮ್ ಸೇರಿಸ್ತೀವಲ್ಲ ಅಲ್ಲಿಂದ ಈ ಥರ ಒಳಗೆ ಹಾಕಬೇಕು. ನೋಡಿ, ಗೊತ್ತಾಗಿಲ್ಲ ಅಂದರೆ ಇನ್ನೊಂದು ಸಲ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್, ನೋಡಿಬಿಡಿ. ಈ ಥರ ಮಾಡಿದ್ದೆ ಆದರೆ ನೀವು ತುಂಬಾ ಸುಲಭವಾಗಿ ಮತ್ತೆ ಅರೇಂಜ್ ಮಾಡ್ಕೊಬೋದು. ಮತ್ತು ಒಳಗಡೆಯಿಂದ ದಿಮ್ಮನ್ನ ಈ ಥರ ಒಳಗಡೆಗೆ ಸೇರಿಸ್ಕೊಂಡ್ರೆ ಸಾಕು. ನೀವು ದೊಡ್ಡ ಸೈಜ್ ಇದೆ ಅಂತ ದಿಮ್ ಕವರ್ನ ಚಿಕ್ಕ ಸೈಜ್ಗೆ ಹಾಕೋಕ್ಕಾಗಲ್ಲ ಅಂದ್ಕೊಬಿಡಿ. ಈ ಥರ ಹಾಕಿದ್ರೆ ಅದೇ ತುಂಬ ನೀಟಾಗಿ ಅರೇಂಜ್ ಆಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನೀವು ಎಲ್ಲಿ ಬೇಕಾದರೂ ಈ ಥರ ದೊಡ್ಡ ದಿಂಬಿದ್ದು ದೊಡ್ಡ ದಿಂಬು ಕವರ್ ಇದ್ದರೂ ನಿಮಗೆ ಮ್ಯಾಚಿಂಗ್ ಆಗೋ ಥರ ಇದ್ದರೆ ಅದನ್ನು ಸಹ ನೀವು ಈ ಥರ ಹಾಕಿ ನೀವು ಇಟ್ಕೊಬೋದು. ಒಂದು ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಅದೇ ಥರ ನೋಡಿ ನೆಕ್ಸ್ಟ್ ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಬಾಟಲ್ಸ್ ನಾವೇನು ಮಾಡ್ತೀವಿ ಅಂದರೆ, ನಾವೀಗ ಸ್ಕೂಲೆಲ್ಲ ಆಯಿತು ಮಕ್ಕಳದು, ಬಾಟಲ್ಸ್ನ ಹಾಗೆ ಇಟ್ಬಿಡ್ತೀವಿ. ಹಾಗೆ ಇಟ್ಬಿಡೋದ್ರಿಂದ ಅದರೊಳಗಡೆ ಸ್ಮೆಲ್ ಬಂದುಬಿಟ್ಟಿರುತ್ತೆ. ಸ್ಮೆಲ್ ಅದು ಸ್ವಲ್ಪ ನೀರಿದ್ರೇ ಸ್ಮೆಲ್ ಬರೋದು. ಅದರಲ್ಲಿ ನೀರಿದ್ದಿರ ಪೂರ್ತಿ ಅದು ಡ್ರೈ ಆಗಬೇಕಂದ್ರೆ ನೋಡಿ ಈ ಥರ ಕುಕ್ಕರ್ ನಾವು ವಿಸಿಲ್ ಆದಮೇಲೆ ಕುಕ್ಕರ್ ವಿಸಿಲ್ ತೆಗಿತೀವಲ್ಲ, ತೆಗ್ದಿದ್ದಾದಮೇಲೆ ನೋಡಿ ಸ್ವಲ್ಪ ಹೊತ್ತು ನಾವು ಅದ್ರ ಮೇಲೆ ಇಟ್ಟು ತೆಗೆಯೋದ್ರಿಂದ ಅದರೊಳಗಡೆ ಇರೋ ನೀರೆಲ್ಲ ಹೋಗಿ ಮತ್ತು ಅದು ತುಂಬ ಫ್ರೆಶ್ ಆಗಿರುತ್ತೆ, ಬ್ಯಾಡ್ ಸ್ಮೆಲ್ ಏನೂ ಬರೋದಿಲ್ಲ. ಒಂದು ಸಲ ಇದನ್ನು ಟ್ರೈ ಮಾಡಿ ನೋಡಿ. ನೀರಿದ್ದರೆ ಮಾತ್ರನೇ ಸ್ಮೆಲ್ ಬರೋದು, ಇಲ್ಲಾಂದರೆ ಬರೋದಿಲ್ಲ. ಅದೇ ಥರ ನೋಡಿ ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ, ನಿಮಗೆ ತುಂಬಾ ಉಪಯೋಗ ಆಗುತ್ತೆ ಫ್ರೆಂಡ್ಸ್. ನೋಡಿ, ಕೊಳ್ತೋಗಿರೋ ಒಂದು ಟೊಮೊಟೊನ ನಾವು ಬಿಸಾಡ್ತೀವಿ, ಖಂಡಿತ ಇದನ್ನು ಬಿಸಾಡೋಕ್ಕೆ ಹೋಗಬೇಡಿ, ಇದು ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ನೋಡಿ, ಇದನ್ನು ಏನು ಮಾಡಬೇಕಂದ್ರೆ ಇದನ್ನು ಒಂದು ಬಟ್ಲಲ್ಲಿ ತಗೊಳ್ಳಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಾದರೂ ತೊಗೊಬೋದು, ಇಲ್ಲ ಹಾಗೆ ಆದರೂ ತೊಗೊಬೋದು ನೀವು. ನೋಡಿ, ನಾನು ಸ್ವಲ್ಪ ಅಕ್ಕಿದ ನೀರು ತಗೊತಾ ಇದ್ದೀನಿ, ರೈಸ್ದು. ಈ ನೀರನ್ನ ತಗೊಂಡು ನೀವೇನು ಮಾಡಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಈ ನೀರು ಸಹ ನೀವು ಬಿಸಾಡಬೇಡಿ ಫ್ರೆಂಡ್ಸ್, ಇದು ತುಂಬಾ ಉಪಯೋಗ ಆಗುತ್ತೆ ನಿಮಗೆ. ಪೂರ್ತಿ ಶೋಧಿಸ್ಕೊಂಬಿಟ್ಟು ನೀರು ನಾವು ಎಷ್ಟು ನಾವು ಬಳಸ್ತೀವೋ ಅಷ್ಟು ನೀರನ್ನ ತೊಳೆದಿದ್ದಾದಮೇಲೆ ನೋಡಿ, ಆ ನೀರೊಳಗೆ ನಾವು ಈ ಟೊಮೊಟೊ, ಈ ಕೊಳ್ತೋಗಿರೋ ಟೊಮ್ಯಾಟೊನ ಅದರಲ್ಲಿ ಕಟ್ ಮಾಡಿ ಆದರೂ ಹಾಕ್ಬೋದು, ಇಲ್ಲಾಂದರೆ ನೀವು ಕಿವುಚಿ ಬೇಕಾದರೂ ಹಾಕ್ಬೋದು ಫ್ರೆಂಡ್ಸ್. ನೀವು ಯಾವ ಥರ ಬೇಕಾದರೂ ಇದನ್ನು ಮಾಡ್ಕೋಬೋದು. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಮತ್ತೆ ಕಿವುಚೋದ್ರಿಂದ ತುಂಬ ನೀಟಾಗಿ ಅದು ಪೂರ್ತಿ ಅದರೊಳಗೆ ಹೋಗುತ್ತೆ. ಆ ಕಿವುಚಿದ್ದಾದಮೇಲೆ ಇದನ್ನು ಪೂರ್ತಿ ರಾತ್ರಿ ಆದರೂ ನೀವು ಹಾಗೆ ಇಡಿ, ಇಲ್ಲ ಅಟ್ಲೀಸ್ಟ್ ಒಂದು ಎಂಟು ಅವರ್ ಆದರೂ ನೀವು ಇದನ್ನು ಹಾಗೆ ಬಿಡಬೇಕಾಗತ್ತೆ. ಪೂರ್ತಿ ಅದರಲ್ಲಿ ಎಲ್ಲ ಪೂರ್ತಿ ಇದಾಗಬೇಕು, ಟೊಮೊಟೊ ಏನು ವೇಸ್ಟ್ ಮಾಡ್ತೀರಾ ನೋಡಿ. ಅದು ಕೊಳ್ತೋಗಿರೋ ಟೊಮೊಟೊ ಏನಿದೆ ಅಷ್ಟು ಪೂರ್ತಿ ನಾನು ಹಾಕಿಟ್ಟಿದ್ದೆ ನೋಡಿ. ಒಂದು ಎಂಟು ಅವರ್ ನಾನು ಹಾಗೆ ಬಿಟ್ಟು ಮತ್ತೆ ಇದನ್ನು ತೆಗಿತಾ ಇದ್ದೀನಿ ಫ್ರೆಂಡ್ಸ್. ತೆಗ್ದಿದ್ದಾದಮೇಲೆ ನೋಡಿ, ಅದು ಪೂರ್ತಿ ಕಿವುಚ್ಬಿಟ್ಟಿದ್ದೆ, ಅದು ಪೂರ್ತಿ ಸಾರಾಂಶ ನೀರೊಳಗೆ ಬಂದಿದೆ. ನೀರೊಳಗೆ ಬಂದಮೇಲೆ ನಾವು ಇದನ್ನು ಪೂರ್ತಿ ಅದು ಟೊಮೊಟೊ ಟೊಮೊಟೊ ಏನಿದೆ ಅದನ್ನ ಸಪ್ರೇಟ್ ಮಾಡ್ತಿದ್ದೀನಿ. ಬರೀ ನೀರು ಮಾತ್ರ ತಗೊಳ್ತಾ ಇದ್ದೀನಿ ನಾನು. ನೋಡಿ, ಅಕ್ಕಿಯಲ್ಲಿ ಹಾಕಿರೋ ನೀರಿದೆ ಅಲ್ವಾ, ತೊಳೆದಿರೋ ನೀರು, ಅದನ್ನು ಮತ್ತು ಈ ಟೊಮೊಟೊನ ನಾವು ಸೇರಿಸಿ ನಾನು ಮಿಕ್ಸ್ ಮಾಡಿದ್ದೀನಿ. ಇದರಲ್ಲಿ ಮಿಕ್ಸ್ ಮಾಡಿಬಿಟ್ಟು ನೀವು ಇದನ್ನು ಬೇಕಾದ್ರೆ ಒಂದು ಯಾವುದಾದ್ರೂ ಬಾಟ್ಲಲ್ಲಿ ಹಾಕಿ ಬೇಕಾದರೂ ನೀವು ಬಳಸ್ಬೋದು, ಇಲ್ಲಾಂದರೆ ಡೈರೆಕ್ಟಾಗಿ ಹಾಗೆ ಬೇಕಾದರೂ ಹಾಕ್ಬೋದು ಫ್ರೆಂಡ್ಸ್. ನೋಡಿ, ಇದನ್ನು ನಿಮ್ಮ ಗಿಡಗಳಿಗೆ ಹಾಕೋದ್ರಿಂದ ಇದು ತುಂಬ ಚೆನ್ನಾಗಿ ಗಿಡಕ್ಕೆ ಒಂದು ಕಾ ಗೊಬ್ಬರ ಥರ ಇರುತ್ತೆ ಇದು. ನೋಡಿ, ನಾವು ಪೂರ್ತಿ ರಾತ್ರಿ ಅದನ್ನು ಹಾಗೆ ಇಡೋದ್ರಿಂದ ಅದು ಒಳ್ಳೆ ರೀತಿ ಅದು ಗೊಬ್ಬರ ಥರ ಅದು ರೆಡಿಯಾಗಿರುತ್ತೆ. ನೋಡಿ, ಗಿಡಗಳಿಗೆ ನಾವು ಬುಡಕ್ಕೆ ಇದನ್ನು ಹಾಕೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ಒಂದ್ಸಲ ಇದನ್ನು ಮಾಡಿ ನೋಡಿ. ನೋಡಿ, ನಾವು ಗೊಬ್ಬರ ಏನು ಹಾಕದೇ ಇದ್ದರೂ ಪರವಾಗಿಲ್ಲ, ನಾವು ಈ ಥರ ಮಾಡಿ ಹಾಕೋದ್ರಿಂದನೂ ಅಕ್ಕಿ ನೀರು ನಾವು ತೊಳೆದಿದ ತಕ್ಷಣ ಏನು ಮಾಡ್ತೀವಿ ಅಂದರೆ ಅಕ್ಕಿ ನೀರನ್ನ ಎತ್ತಿ ಬಿಸಾಡ್ಬಿಡ್ತೀವಿ. ಬಿಸಾಡ್ದಿರ ನೋಡಿ, ಈ ಥರ ಗಿಡಕ್ಕೆ ಹಾಕೋದ್ರಿಂದ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಅದರಲ್ಲಿ ಈ ಥರ ಕೊಳ್ತೋಗಿರೋ ಟೊಮೊಟೊ ಆಗ್ಬೋದು, ಆ ಥರ ಎಲ್ಲ ಹಾಕ್ಬಿಟ್ಟು ನೀವೇನಾದರೂ ಮಾಡಿದ್ದಾದರೆ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನೋಡಿ, ನಾನು ನೆಕ್ಸ್ಟ್ ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಆಲೂಗಡ್ಡೆಯಿಂದ ನಾವು ಯಾವ ರೀತಿ ಟಾಯ್ಲೆಟ್ ರೂಮ್ ಅಥವಾ ಟೈಲ್ಸ್ ಪ್ರತಿಯೊಂದು ಯಾವ ರೀತಿ ಕ್ಲೀನ್ ಮಾಡ್ಕೋಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಆಲೂಗಡ್ಡೆನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನಾನೊಂದು ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನೋಡಿ, ಉಳಿದಿರ್ತಕ್ಕಂಥ ನಾನೊಂದು ನಿಂಬೆಹಣ್ಣು ಸಿಪ್ಪೆನ ನಾನು ಹಾಗೆ ಇಟ್ಟಿದ್ದೆ, ಅದನ್ನು ಸಹ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಏನಾದರೂ ಆರೆಂಜ್ ಸಿಪ್ಪೆ ಇದ್ರೂ ಅದನ್ನು ಸಹ ನೀವು ಹಾಕ್ಕೊಬೋದು ಆರೆಂಜ್ದು. ಇಲ್ಲಾಂದರೆ ನೀವು ಇಷ್ಟನ್ನು ಹಾಕ್ಬಿಟ್ಟು ನೀರು ಹಾಕಿ ಇದನ್ನು ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಚೆನ್ನಾಗಿ ಕುದಿಸಿದಾದ್ಮೇಲೆ, ಚೆನ್ನಾಗಿ ಕುದಿ ಬಂದಿದ್ದಾದಮೇಲೆ ಲಾಸ್ಟಲ್ಲಿ ಸ್ವಲ್ಪ ಸೋಡಾನ ಹಾಕ್ಕೊಂಡೆ. ನಾವು ಅಡುಗೆಗೆ ಬಳಸ್ತೀವಲ್ಲ ಫ್ರೆಂಡ್ಸ್, ಅದೇ ಸೋಡಾನ ನಾನು ಹಾಕಿದೆ. ಅದಾದಮೇಲೆ ಸ್ವಲ್ಪ ಹೊತ್ತು ತಣ್ಣಗಾಗೋಕ್ಕೆ ಹಾಗೆ ಬಿಟ್ಟು ಮತ್ತು ಪೂರ್ತಿ ಅದರಲ್ಲಿ ಏನಿತ್ತು ಅದನ್ನೆಲ್ಲ ತೆಗ್ದುಕೊಂಡೆ. ತೆಗ್ದಿದ್ದಾದಮೇಲೆ ಒಂದು ಮುಚ್ಚಳ ಆಗುವಷ್ಟು ಡೆಟಾಲ್ ಹಾಕ್ಕೊಂಡೆ. ಇನ್ನೊಂದು ಮುಚ್ಚಳ ಆಗುವಷ್ಟು ನಾನು ಸ್ವಲ್ಪ ನಾನು ಲೈಸಾಲ್ ಸಹ ಹಾಕ್ಕೊಳ್ತಾ ಇದ್ದೀನಿ. ಇವೆರಡು ಹಾಕಿದ್ರೆ ಸಾಕು. ನಾವು ಡೊಮ್ಯಾಕ್ಸ್ ಎಲ್ಲ ಯೂಸ್ ಮಾಡೋದ್ರಿಂದ ಅಲ್ಲಿ ಬ್ಯಾಕ್ಟೀರಿಯಾಸ್ ಏನೇ ಇದ್ದರೂ ಸತ್ತೋಗ್ಬಿಡುತ್ತೆ. ನಾವು ಇದನ್ನು ಎಲ್ಲೆಲ್ಲಿ ಬಳಸ್ತೀವೋ ಅಲ್ಲೆಲ್ಲ. ಮತ್ತು ಇದರಲ್ಲಿ ಹಾಕಿರೋ ಆಲೂಗಡ್ಡೆ ಆಗ್ಬೋದು, ಆಲೂಗಡ್ಡೆಯಲ್ಲಿ ಬ್ಲೀಚಿಂಗ್ ಏಜೆಂಟ್ ಜಾಸ್ತಿ ಇರೋದ್ರಿಂದ ತುಂಬಾ ಶೈನಿಂಗ್ ಹೊಡೆಯುತ್ತೆ. ನಾವು ಎಲ್ಲೇ ಕ್ಲೀನ್ ಮಾಡಿದ್ರೂ ಇದು ತುಂಬ ನೀಟಾಗೂ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್.
ನೋಡಿ, ಇದರಲ್ಲಿ ಹಾಕಿರೋ ಪ್ರತಿಯೊಂದು ಇಂಗ್ರೀಡಿಯೆಂಟು ಅಷ್ಟೇ ಕ್ಲೀನ್ ಮಾಡೋದಕ್ಕೆ ತುಂಬಾ ಒಂದೊಳ್ಳೆ ರೀತಿ ಕೆಲಸ ಮಾಡುತ್ತೆ ಇದು. ನೋಡಿ, ಅದನ್ನು ಒಂದು ಬಾಟ್ಲಲ್ಲಿ ಹಾಕ್ಕೊಂಡಿದ್ದೀನಿ. ಈ ಥರ ಬಾಟ್ಲಲ್ಲಿ ಶೋಧಿಸ್ಕೊಂಡು ಹಾಕ್ಕೊಂಬಿಡಿ. ಹಾಕಿದ್ದಾದಮೇಲೆ ನೀವು ಡೈರೆಕ್ಟಾಗಿ ಹಾಗೆ ಸಹ ಬಳಸ್ಬೋದಿಲ್ಲ, ಬಾಟ್ಲಲ್ಲಿ ಹಾಕಿ ಬಾಟ್ಲಿಗೆ ಹೋಲ್ ಮಾಡಿ ನೋಡಿ, ನಾನಿಲ್ಲಿ ಕಿಚನಲ್ಲಿರೋ ಒಂದು ಟೈಲ್ಸ್ ಮೇಲೆ ನಾನು ಕ್ಲೀನ್ ಮಾಡಿ ತೋರಿಸ್ತೀನಿ. ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ, ಒಂಚೂರು ಕರೆ ಕೊಳೆ ಏನೂ ಇರೋದಿಲ್ಲ. ಇದನ್ನು ನಾವು ಬಳಸೋದ್ರಿಂದ ಇಲ್ಲಿ ನೊಣ ಆಗ್ಬೋದು, ಹಲ್ಲಿ, ಜಿರಳೆ ಆ ಥರ ಏನೂ ಬರೋದಿಲ್ಲ ಫ್ರೆಂಡ್ಸ್. ಈ ಥರ ಕ್ಲೀನ್ ಮಾಡ್ಕೊಂಬಿಡಿ, ತುಂಬಾ ಶೈನಿಂಗ್ ಹೊಡಿಯುತ್ತೆ ಟೈಲ್ಸ್ ಎಲ್ಲನೂ. ನೀವು ಒಂದ್ಸಲ ಇದನ್ನು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇದನ್ನು ಯಾವ್ಯಾವುದಕ್ಕೆ ಬಳಸ್ಬೋದು ಅಂತಲೂ ನಾನು ನಿಮಗೆ ತೋರಿಸ್ಕೊಡ್ತಾಯಿನಿ. ಒಂಚೂರು ಕಳ್ ಒಂದು ಕರೆ ಆಗ್ಬೋದು, ಕೊಳೆ ಆಗ್ಬೋದು, ಜಿಡ್ಡಾಂಶ ಏನೂ ಇರೋದಿಲ್ಲ ಫ್ರೆಂಡ್ಸ್. ಇದರಲ್ಲಿ ಲೈಸಾಲ್ ಎಲ್ಲ ಹಾಕಿರೋದ್ರಿಂದ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಅದೇ ರೀತಿ ಅಷ್ಟೇ ಆಲೂಗಡ್ಡೆ ಹಾಕಿರೋದ್ರಿಂದ ಅದು ತುಂಬಾ ಶೈನಿಂಗ್ ಹೊಡಿಯುತ್ತೆ. ನೋಡಿ, ಟೈಲ್ಸ್ ಎಲ್ಲ ಏನಂತ ಶೈನ್ ಹೊಡಿಯುತ್ತೆ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಅದಾದಮೇಲೆ ನೆಕ್ಸ್ಟ್ ನೋಡಿ, ನೀವೇ ನೋಡ್ಬೋದು, ಗ್ಯಾಸ್ ಸ್ಟವ್ನ ಸಹ ಕ್ಲೀನ್ ಮಾಡೋದು ತೋರಿಸ್ತೀನಿ. ಅದೇ ಒಂದು ಲಿಕ್ವಿಡ್ನ ನಾನು ಸ್ವಲ್ಪ ಗ್ಯಾಸ್ ಸ್ಟವ್ ಮೇಲೆ ಸಹ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಬಿಟ್ಟು ನೋಡಿ, ಯಾವುದಾದ್ರೊಂದು ಬಟ್ಟೆ ತಗೊಂಡು ನೀಟಾಗಿ ಈ ಥರ ಕ್ಲೀನ್ ಮಾಡಿದ್ರೆ ಸಾಕು. ಇದು ಸಹ ಅಷ್ಟೇ ಬ್ಯಾಡ್ ಸ್ಮೆಲ್ ಏನೂ ಇರೋದಿಲ್ಲ, ಜಿಡ್ಡಾಂಶ ಇರೋದಿಲ್ಲ, ಕೊಳೆನೂ ಅಷ್ಟೇ ನೀಟಾಗಿ ಹೊಟ್ಟೋಗ್ಬಿಡುತ್ತೆ. ಬೇರೆ ನಾರು ಅಥವಾ ಏನು ಹಾಕಿ ನಾನು ಉಜ್ಜುತ್ತಾ ಇಲ್ಲ ಫ್ರೆಂಡ್ಸ್, ಜಸ್ಟ್ ಇದನ್ನು ಹಾಕಿ ನೋಡಿ ಈ ಥರ ಒರೆಸ್ತಿದ್ದೀನಿ ಅಷ್ಟೇ. ಒರೆಸಿ ನೀವು ಈ ಥರ ಕ್ಲೀನ್ ಮಾಡಿಕೊಂಡ್ರೆ ಸಾಕು, ತುಂಬಾ ನೀಟಾಗಿರುತ್ತೆ. ಒಂದು ಸಲ ಇದನ್ನು ಟ್ರೈ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ಇದೇ ಲಿಕ್ವಿಡ್ನ ನಾನು ಡೈನಿಂಗ್ ಟೇಬಲ್ ಮೇಲೆ ಸಹ ಹಾಕ್ತಿದ್ದೀನಿ. ನೋಡಿ, ಇದನ್ನು ಹಾಕೋದ್ರಿಂದ ನೊಣಗಳು ಆ ಥರ ಏನೂ ಬರೋದಿಲ್ಲ. ಚಿಕ್ಕ ಚಿಕ್ಕ ಹುಳ ಆಗ್ಬೋದು, ನೊಣ ಆಗ್ಬೋದು, ಜಿರಳೆ ಏನೂ ಬರ್ದಿರ ಇದು ಕ್ಲೀನ್ ಆಗೋದಕ್ಕೂ ಅಷ್ಟೇ ತುಂಬ ನೀಟಾಗೂ ಕ್ಲೀನ್ ಆಗುತ್ತೆ. ಅದಕ್ಕೋಸ್ಕರ ನಾನು ಇದನ್ನೇ ಬಳಸಿ ಡೈನಿಂಗ್ ಟೇಬಲ್ ಸಹ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಲಿಕ್ವಿಡ್ನ ನೀವು ಒಂದ್ಸಲಿ ಮಾಡಿಕೊಂಡ್ರೆ ಸಾಕು, ನೀವು ಯಾವಾಗ ಬೇಕಾದರೂ ಬಳಸ್ಬೋದು ಫ್ರೆಂಡ್ಸ್. ಅದಾದಮೇಲೆ ಟಾಯ್ಲೆಟ್ ರೂಮಲ್ಲೂ ಅಷ್ಟೇ ನೋಡಿ, ನಾನು ಹಾಕ್ಬಿಡ್ತಾ ಇದ್ದೀನಿ. ಪೂರ್ತಿ ಟೈಲ್ಸ್ ಮೇಲೆ ಆಗ್ಬೋದು, ಟಾಯ್ಲೆಟ್ ರೂಮಲ್ಲಿ ಆಗ್ಬೋದು, ಎಲ್ಲ ಕಡೆ ಇದನ್ನು ಹಾಕ್ಬಿಟ್ಟು ನೀವು ಯಾವುದಾದ್ರೂ ಒಂದು ಪೊರ್ಕೆ ಅಥವಾ ನಿಮ್ಮ ಮನೇಲಿ ಏನು ಸ್ಕ್ರಬ್ಬರಲ್ಲಿ ನೀವು ಉಜ್ಜುತ್ತೀರೋ ಆ ಸ್ಕ್ರಬ್ಬರಲ್ಲಿ ನೀವು ಸ್ವಲ್ಪ ಲೈಟಾಗಿ ಸ್ಕ್ರಬ್ ಮಾಡಿದ್ರು ಸಾಕು, ಜಾಸ್ತಿ ಉಜ್ಜೋ ಅವಶ್ಯಕತೆಯೇ ಇಲ್ಲ ಫ್ರೆಂಡ್ಸ್. ಲೈಟಾಗಿ ಉಜ್ಜಿಬಿಟ್ಟು ಫ್ಲಶ್ ಆನ್ ಮಾಡಿಬಿಟ್ಟು ನೀರು ಹಾಕ್ಬಿಟ್ರೆ ಸಾಕು, ಎಷ್ಟೇ ಕರೆ ಕೊಳೆ ಏನೇ ಇದ್ದರೂ ನೀಟಾಗಿ ಹೊಟ್ಟೋಗ್ಬಿಡುತ್ತೆ. ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಮತ್ತು ನೋಡಿ, ಫ್ಲಶ್ ಆನ್ ಮಾಡಿಬಿಟ್ರೆ ಸಾಕು, ಒಂಚೂರು ಕರೆ ಏನೂ ಇಲ್ದಿರ ನೀಟಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ನಾನು ಮಾಡಿರೋ tips ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ಬರುತ್ತೆ. ನಾನು ಮಾಡಿರೋ ವಿಡಿಯೋ ಇಷ್ಟ ಆಗಿದ್ದರೆ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ.